ಸರ್ ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex locate ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ.
ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಃಖ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪು ಬೋರ್ಡ್ ಹಾಕಿರ್ತೀವಿ, ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿಮಗೇನಾರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಒಳ್ಳೊಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ.
ಓಕೆ.
250 ರೂಪಾಯಿಂದ 60,000 ರೂಪಾಯಿ ಗಿಫ್ಟಿಗೆ ಹಿಡಿದು ಅಪ್ ಟು ವೆಡ್ಡಿಂಗ್ ಕಲೆಕ್ಷನ್ಸ್ವರೆಗೂ ಪ್ರತಿಯೊಂದು ವೆರೈಟೀಸು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅರೌಂಡ್ ಒಂದು 11,000ದಿಂದ ಒಂದು 60,000 ರುಪೀಸ್, 11,000 ರೂಪಾಯಿಂದ 60,000 ರೂಪಾಯಿಗಳಿಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ನಮ್ಮ ಕಸ್ಟಮರ್ಸು ನಮ್ಮನ್ನೇ ಪರ್ಟಿಕ್ಯುಲರಾಗಿ ಹುಡುಕೊಂಬರ್ತಾರೆ, ನನಗೆ ಭಾಳ ಸಂತೋಷ ಆಗುತ್ತೆ ಅವ್ರು ಬರೋದು. ಜೊತೆಗೆ ಇನ್ನೊಂದು ನೋಡಿ, ಇವರೆಲ್ಲ ನಮ್ಮ ಸ್ಟಾಫ್ಸು ಮೇಡಮ್.
ಹ್ಞೂ
ಸ್ವಲ್ಪ ಈ ಕಡೆ ತಿರ್ಕೊಡ್ರಪ್ಪ. ನೋಡಿ, ಇವರೆಲ್ಲ ನಮ್ಮ ಸ್ಟಾಫ್ಸು ಮೇಡಮ್. ಯಾಕಂತಂದರೆ ನಮ್ಮ ಸ್ಟಾಫ್ ಕೂಡ ಇಲ್ಲಿ ಇವರೆಲ್ಲ ನಮ್ಮ ಅಂಗಡಿನಲ್ಲೇ ಇರ್ತಾರೆ. ಯಾಕಂದರೆ ಕಸ್ಟಮರ್ಸ್ ಕೆಲವು ಟೈಮ್ನಲ್ಲಿ ನಾನಿಲ್ಲ ಅಂತಂದರೆ ಆ ಅಣ್ಣ ನೋಡಬೇಕು ಅಂತಾರೆ. ಅದಕ್ಕೋಸ್ಕರ ನೋಡಿ, ಇವರೆಲ್ಲ ನಮ್ಮ ಅಣ್ಣ ತಮ್ಮಂದಿರು. ಹಾಗಾಗಿ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ 11,000ದಿಂದ 12,000 ರುಪೀಸು, 60,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಹೀಗೆ ಒಂದು 11,000 ರುಪೀಸಿಂದ ಒಂದು 20,000 ರುಪೀಸ್ ಅಂದರೆ 11,000 ರೂಪಾಯಿಂದ 20,000 ರೂಪಾಯಿ ಕೂಡ ಬರ್ತಕ್ಕಂಥ ವೆರೈಟಿನ ತೋರಿಸ್ತಾ ಇದ್ದೀನಿ. ಇದ್ರ ಬೆಲೆ ಬಂದು 11ರಿಂದ 20,000 ಇರುತ್ತೆ. ಡಿಸೈನ್ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ಏನಕ್ಕೋಸ್ಕರ ನಿಮ್ಗೆ 11 to 20 mention ಮಾಡ್ತೀನಿ ಅಂತಂದರೆ ಡಿಸೈನ್ ಒಂದೊಂದು ಡಿಸೈನು ಕೂಡ ಒಂದೊಂದು ಥರ ಡಿಫ್ರೆಂಟಾಗಿ ಬರುತ್ತೆ. ಅದಕ್ಕೋಸ್ಕರ ಬೆಲೆ ಸ್ವಲ್ಪ ನಾನು ಚೇಂಜ್ ಮಾಡಿ ನಿಮ್ಗೆ ಹೇಳ್ತೀನಿ. ಇದು ವೆರೈಟೀಸ್ ಹಾಗೆ ನೋಡ್ತಾ ಹೋಗಿ ಮೇಡಮ್. ಇದು ಬಂದು with attached contrast pure Kanchipuram saree with silk mark tag ಕೂಡ ಬಂದ್ಬಿಡುತ್ತೆ ಮೇಡಮ್.
ಹ್ಞೂ ಹ್ಞೂ ಬಂದ್ಬಿಡುತ್ತೆ. ಎಸ್
ಸಿಲ್ಕ್ ಮಾರ್ಕ್ ಟ್ಯಾಗಲ್ಲೇ ಇದೆ ನೋಡಿ.
ಅಲ್ಲ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ರೇಷ್ಮೆ ಸೀರೆಗಳಾಗಿರುತ್ತೆ.
ನೋಡಿ ಕಲರ್ಸ್ಗಳು ನೋಡಿ ಮೇಡಮ್.
ಕ್ವಾಲಿಟಿ ಅಂತೂ ಸೂಪರ್ ಆಗಿರುವಂತಹದ್ದು. ಯೂಶಲಿ ನಿಮಗೆ ಸೆಮಿ ಕಂಚಿ ಅದೆಲ್ಲ ಇಷ್ಟ ಆಗುತ್ತಲ್ವ, ಅಂಥವ್ರು ಕೂಡ ಸ್ವಲ್ಪ ಜನ ಲೈಕ್ ಏನೇ ಒಂದು ಅಕೇಶನ್ಸ್ ಆದರೂ ಸ್ಪೆಷಲ್ ಡೇಗೆ ಒಂದು ಪ್ಯೂರ್ ರೇಷ್ಮೆ ಸೀರೆ ಉಡಬೇಕು ಅನ್ನೋರು ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಅಷ್ಟು ಸೂಪರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ, ಇದಲ್ಲದೆ ತುಂಬ ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸು ಡಿಸೈನ್ಸು ಎಲ್ಲ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ನೋಡಿ, ಆಫ್ ಆ್ಯಂಡ್ ಆಫ್ ಮೇಡಮ್ ಇದು.
ಶುಭಲಕ್ಷ್ಮಿ ಸಿಲ್ಕ್ಸ್ ಪ್ರತಿ ಸರಿ ಆಫರ್ ಬೇರೆ ಇರುತ್ತೆ.
ನೋಡಿ, ಆಫ್ ಆ್ಯಂಡ್ ಆಫ್ ಸಾರೀಸ್ ಇವೆಲ್ಲ. ಹಾಂ, ನಮ್ಮಲ್ಲಿ ಆಫರ್ಸ್ ಕಾಮನ್ ಆಗಿದೆ ಮೇಡಮ್. 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ.
ಓಕೆ,
20,000 ರೂಪಾಯಿ, 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮು. ಇದ್ರ ಬೆಲೆ ಬಂದು ನಿಮಗೆ 11,000 ರೂಪಾಯಿಂದ 20,000 ರೂಪಾಯಿಗೂ ಬಂದಿರುತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ? ನೀವು ಕೂಡ ಬಂದು ಪರ್ಚೇಸ್.
ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು ಬ್ರೈಡಲ್ ಟಿಶ್ಯೂ ಸಾರಿ. ಇದು ಸೆಲೆಬ್ರಿಟಿ ಸಾರಿ ಅಂತ ಹೇಳ್ತೀವಿ. ಭಾಳ ಭಾಳ ಚೆನ್ನಾಗಿದೆ. Different saree, pure Kanchipuram with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ ಇದು. ನೋಡಿ, ಇದ್ರ ಬೆಲೆ ಬಂದು ನಿಮಗೆ 12,000 ರೂಪಾಯಿಂದ 30,000 ರೂಪಾಯಿಗೆ ಬರುತ್ತೆ ಮೇಡಮ್. ಮೇಡಮ್ ಹಂಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಹಾಕಿ ಮೇಡಮ್. ಆಮೇಲೆ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವೆರೈಟಿನೂ ಕೂಡ ಸೂಪರ್ ಆಗಿದೆ. ಕಲರ್ಸು ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful bridal tissue silk.
S, ಹೌದು ನೋಡಿ,
ಇದೊಂಥರ ಪ್ರೀಮಿಯಂ ಸೆಗ್ಮೆಂಟು, ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ಸ್ ಅಂತ ಕೂಡ ಇದನ್ನ ಮೆನ್ಷನ್ ಮಾಡ್ಬೋದು. ಅಷ್ಟು ಸಖತ್ತಾಗಿರುತ್ತೆ ಕಲೆಕ್ಷನ್ಸು.
ನೋಡಿ,
ಸೊ ಇದೆಲ್ಲ ಬಂದ್ಬಿಟ್ಟು the most affordable ಪ್ರೈಸಲ್ಲಿ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಬ್ರೈಡಲ್ಸ್ ಯಾರಾದರೂ ಇದ್ದೀರಾ, ಫಂಕ್ಷನ್ಸ್ಗಳಿಗೆಲ್ಲ ಬಂದ್ಬಿಟ್ಟು ಗ್ರ್ಯಾಂಡಾಗಿ ಸೀರೆ ಎಲ್ಲ ಉಡಬೇಕು ಅನ್ನೋರು ಕೂಡ ನೀವು ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಹೌದು madam.
One of the leading store in market ಅಂತಲೇ ಹೇಳ್ಬೋದು ಶುಭಲಕ್ಷ್ಮಿ ಸಿಲ್ಕ್ಸ್. ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಕ್ವಾಲಿಟಿ ಪ್ರಿಫರ್ ಮಾಡ್ತಾರೆ ಇಲ್ಲಿ. ಸೊ ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದೇ ರೀತಿ ತುಂಬ ವೆರೈಟೀಸ್ ಇಟ್ಟಿರ್ತಾರೆ. ಸೊ ಒಂದು ಬ್ರೈಡಲ್ಸ್ ಟಿಶ್ಯೂ ಸಿಲ್ಕ್ಸ್ ಅಂದರೆ ಒಂದು 10-15 ಸೀರೆ ತೋರಿಸ್ಬೇಕು, ಆ ಥರ ಅಲ್ಲ. ನಿಮಗೆ ಒಂದು ಇಲ್ಲಿ ನೋಡ್ರಿ ಎಷ್ಟು ಕಲೆಕ್ಷನ್ಸ್ ಇದೆ ಟಿಶ್ಯೂ ಸಿಲ್ಕ್ಸಲ್ಲಿ ಮಾತ್ರ. ಸೊ ಅಷ್ಟೊಂದು ವೆರೈಟೀಸ್ ಎಲ್ಲ ಇಟ್ಟು ನಿಮಗೆ ಡಿಸ್ಪ್ಲೇ ಎಲ್ಲ ಮಾಡಿ ನೀವು ಎಷ್ಟು ಈಸಿಯಾಗಿ ಶಾಪಿಂಗ್ ಮಾಡ್ಕೋಬೋದು ಇಲ್ಲಿ ಬಂದ್ರಿ ಅಂದರೆ. ನಿಮಗೆ ಬೇಕಾದರೆ ನೀವು ಕೂಡ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ ಈಗೆಲ್ಲ ಟ್ರೆಂಡಿಂಗಲ್ಲಿ ಏನೇನು ವೆರೈಟಿ ಇದೆ ಮೇಡಮ್ ಅಂದರೆ ಪ್ರತಿಯೊಂದು ವೆರೈಟಿನೂ ಸ್ಟಾಕ್ ಮಾಡಿರ್ತೀನಿ ನಾನು.
ಹಾಂ, that lavender colour, lavender ಕಲರೇ ಇವಾಗ ಟ್ರೆಂಡಲ್ಲಿ ಇರುತ್ತೆ, ಲೈಲಾಕ್ ಅಂತ ಹೇಳ್ತಾರೆ.
lavender colour ಪ್ರತಿಯೊಂದು ವೆರೈಟಿ ನೋಡಿ.
ಸೊ ಈ ಕಲೆಕ್ಷನ್ಸ್ ಎಲ್ಲ ಆದಮೇಲೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ನೋಡಿ, ಒಳ್ಳೆ ಐಟಮ್ ಕೊಡ್ತೀನಿ ಈ ಸಲ. ಸಖತ್ ಥರದ ಒಂದು ಸಾರಿ ತೋರಿಸ್ತೀನಿ ಮೇಡಮ್.
ಓಕೆ ಸರ್.
ಬಿಗಿನಿಂಗಲ್ಲಿ ಈ ಸಲ ಟೋಟಲಿ ನ್ಯೂ ವೆರೈಟಿ, ಸಖತ್ತಾಗಿದೆ ಸಾರಿ. ಫಸ್ಟ್ ಅದರಿಂದ ಓಪ್ನಿಂಗ್ ಮಾಡೋಣ ಮೇಡಮ್. ಇವು ಎರಡರಲ್ಲಿ ಯಾವುದು ಓಪನ್ ಮಾಡಲಿ ಹೇಳಿ?
ಹ್ಞೂ,
ಈ ವೆರೈಟಿ ನೀವು ಆಲ್ಮೋಸ್ಟ್ ನೋಡಿರ್ತಾರೆ, ಇದೆಲ್ಲ ಸೆಲೆಬ್ರಿಟಿಗಳು ಓಡೋ ಸಾರಿ.
ಹೌದು ಇದೆ.
ಇದೇ ಓಪನ್ ಮಾಡಲ ಮೇಡಮ್? ಎಲ್ಲ ಸೆಲೆಬ್ರಿಟಿಗಳು ಓಡೋ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 35-40 ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಕ್ಕತ್ತೆ ಇದರಲ್ಲಿ.
Super sir.
30ರಿಂದ 40,000 ರೂಪಾಯಿ. ಈ ಸೀರೆ ಓಪನ್ ಮಾಡ್ತೀನಿ ನೋಡಿ, ಕಂಪ್ಲೀಟ್ಲಿ ಸೆಲೆಬ್ರಿಟಿ ಸಾರಿ ಇದು ನೋಡಿ.
ಹ್ಞೂ ಹ್ಞೂ
ಆ ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಟೋಟಲಿ ವೆರೈಟಿಯಾಗಿ ಬರುತ್ತೆ, ಸೂಪರ್ ಆಗಿದೆ. ಜೊತೆಗೆ attached contrast, pure Kanchipuram with silk mark tag.
wow.
ಆ ಟ್ಯಾಗ್ನು ಕೂಡ ಇಲ್ಲಿ ಮಡಗ್ಬಿಡಿ. ಹಾಗೆ ನೋಡಿ ವೆರೈಟೀಸ್ಗಳನ್ನ ಮೇಡಮ್ ಅಂದರೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಹೋಗಿ ಮೇಡಮ್. ಜಸ್ಟ್ ನೋಡಿ,
Yes, obviously. So friends, ನೋಡ್ತಾ ಇದ್ರಲ್ಲ, the most beautiful celebrity silk sarees ಇವೆಲ್ಲ.
just ಹಾಗೆ, ಯಾಕಂದ್ರೆ ಇನ್ನೂ ಕಟ್ಟು ಕೂಡ ಓಪನ್ ಆಗಿಲ್ಲ ಮೇಡಮ್. ನೋಡಿ ನೋಡಿ madam,
So Kanjeevaram pure bridal collections, Kanjeevaram silk sarees ಅಂತೀವಲ್ಲ, ಸೊ ಅಂಥ ಕಲೆಕ್ಷನ್ಸು.
ನೋಡಿ ಮೇಡಮ್,
ಸೊ ಬೇಕಾದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ಪ್ರತಿ ಸೀರೆಗಳು ಇವಾಗ ತೋರಿಸುವಂಥ ಎಲ್ಲ ಸ್ಯಾರಿಗಳಿಗೂ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಅವೈಲಬಲ್ ಇರುತ್ತೆ.
ಮೇಡಮ್ ಮಸ್ತ್ ಮಸ್ತ್. ಹಾಂ, ಸುಡ್ತಾ ಐತೆ ಮೇಡಮ್, ಬಿಸಿ ಬಿಸಿ ಇದೆ, ಸಖತ್ತಿದೆ ಸ್ಯಾರೀಸ್ ಮೇಡಮ್.
ಬೇಕನ್ನ
ಸೂಪರ್ ಐಟಮ್ ನೋಡಿ,
jokes apart, but still one of the beautiful collections ಕಣ್ರಿ. ಸೀರಿಯಸ್ ಆಗಿ ಹೇಳ್ತೀನಿ,
ಬ್ಯೂಟಿಫುಲ್ ಕಲೆಕ್ಷನ್. ಇದು ನೋಡಿ ಮೇಡಮ್ ಹೆಂಗಿದೆ, ಬ್ರೈಡಲ್ಗಂತೂ ಸೂಪರ್ ಆಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್ ಕೊಡ್ತೀನಿ. ಎಲ್ಲ ಫ್ರೆಶ್ ಸ್ಟಾಕ್, ಬಿಸಿ ಬಿಸಿ ಸ್ಟಾಕ್. ನೋಡಿ ಹೆಂಗಿದೆ ನೋಡಿ madam sarees, colours combinations, wow, beautiful colours.
ಎಲ್ಲಿ ನೋಡಿದ್ರು ಇದು ಸ್ಯಾಂಡಲ್ದಲ್ಲ ಸಾರಿ ಕಲರು.
Yes, ಇದು ನೋಡಿ ಮೇಡಮ್ ಹೇಗಿದೆ, ಬ್ಯೂಟಿಫುಲ್ ಕಲರ್ಸ್ ಕಾಂಬಿನೇಷನ್ಸ್ ಮೇಡಮ್. ಒಂದೊಂದನ್ನು ಕೂಡ ಬ್ರೈಡಲ್ಗಂತೂ ಮೇಡಮ್ ಅಂದರೆ ಸಖತ್ತು ಸೆಲೆಕ್ಷನ್ಸ್ ಇಟ್ಟಿದ್ದೀನಿ. ಬನ್ನಿ ಖರೀದಿ ಮಾಡಿ. ಪ್ರೈಸ್ ಕೂಡ ರೀಸನಬಲು, ಜೊತೆಗೆ ಆಫರ್ಸ್ಗಳು ಕೂಡ ಕೊಡ್ತಾ ಇದ್ದೀನಿ ನಾನು ನಿಮಗೆ. 10%, 10 ಸೀರೆ ಮೇಲೆ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ನಿಮಗೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಕಲರ್ಸ್ಗಳಂತೂ ಟಾಪ್ ನಾಚ್ ಕಲರ್ಸ್ಗಳು ನೋಡಿ.
ಎಸ್, ಎಲ್ಲ ಬಂದ್ಬಿಟ್ಟು ತುಂಬ ಗ್ರ್ಯಾಂಡ್ ಆಗಿರುತ್ತೆ.
ನೋಡಿ ಹೇಗಿದೆ.
ನೀವು ಬಂದು ತೊಗೊಂಡ್ರೆ ಗೊತ್ತಾಗುತ್ತೆ ಇದ್ರ ವಿಷಯ. ಲೈಕ್ ಅಷ್ಟು ವೆರೈಟೀಸ್ ಇದೆ. ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಶಾಪಿಂಗ್ ಮಾಡೋದು ಸಖತ್ ಈಸಿ ಇದೆ. ಆನ್ಲೈನ್ ಮುಖಾಂತರವಾಗೂ ಮಾಡ್ಕೋಬೋದು ಅಥವಾ Instagram ಮುಖಾಂತರ ಕೂಡ ನೀವು ಶಾಪಿಂಗ್ ಮಾಡ್ಕೋಬೋದು.
ಮೇಡಮ್, ಈ ಕಲರ್ ನೋಡಿ ಮೇಡಮ್ ಹೇಗಿದೆ.
ಸೊ ಯಾವ ಕೂಡ ಬೇಕಾದರೂ ಕೇಳಿದ್ರೆ ಮಾಡ್ಕೊಡ್ತಾರೆ. ಸೊ ಕಲೆಕ್ಷನ್ಸ್ ಎಲ್ಲ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಕೈಯಲ್ಲಿ ಇರುವಂಥ ಕಲೆಕ್ಷನ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಕೂಡ ಬಂದು ಪರ್ಚೇಸ್.
ನಾನು ನಿಮಗೊಂದು bridal fancy designer bright sarees, bridal sarees ಸಖತ್ತಾಗಿದೆ ಸಾರಿ. ಒಂದಕ್ಕಿಂತ ಒಂದು ಸಖತ್ತಾಗಿ ಬರ್ತದೆ ನಿಮ್ಗೆ. ಕಂಪ್ಲೀಟ್ಲಿ ಸೆಲೆಬ್ರಿಟಿ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 15,000 ರೂಪಾಯಿ ಸ್ಟಾರ್ಟ್ ಆದರೆ ಅರೌಂಡು 60,000 ರೂಪಾಯಿಗೂ ವೆರೈಟಿ ಸಿಕ್ಕತ್ತೆ ಮೇಡಮ್. ಇದರಲ್ಲಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಕಲರ್ಸ್ಗಳಂತೂ ಮೇಡಮ್ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ. ಕಂಪ್ಲೀಟ್ ಬ್ರೈಡಲ್ ಸಾರೀಸ್ ಇವು ನೋಡಿ. ಎಲ್ಲ ಬ್ಯೂಟಿಫುಲ್ ಆಗಿದೆ ಸಾರೀಸ್ ನೋಡಿ.
ಎಲ್ಲ ನೋಡಲಿಕ್ಕೆ ಏನಾದರೂ ಒಂದು ಎರಡು ಕಣ್ಣು ಸಾಲಲ್ಲ ಅಂತಾರಲ್ಲ,
ಎರಡು ಕಣ್ಣು ಸಾಲದು ಅಂತಾರಲ್ಲ ಹಾಗೆ ನೋಡಿ, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮೇಡಮ್. ಎಲ್ಲ ಹೊಸ ವೆರೈಟೀಸ್ ನೋಡಿ, ಕಂಪ್ಲೀಟ್ಲಿ ಡಿಸೈನರ್ ನೋಡಿ.
ಇದು ಚಿಕ್ಕ ಸ್ಕ್ರೀನು, ಇದರಲ್ಲಿ ನೀವು ನೋಡಿದ್ರೆ ಕಾಣಲ್ಲ. ನೀವು ಅಂಗಡಿಗೆ ಬನ್ನಿ, ನೀವು ಬಂದು ಎಸ್ ಲೈವ್ ಆಗಿ ನೋಡಿ ಇದನ್ನ, ಸೂಪರ್ ಆಗಿದೆ.
ದೊಡ್ಡ ಸ್ಕ್ರೀನಲ್ಲಿ ತೋರಿಸ್ತೀವಿ. ಎಸ್ ಮೇಡಮ್, ಸಖತ್ತಾಗಿದೆ ಸೆಲೆಕ್ಷನ್ಸು. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸ್ಯಾರೀಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಇದ್ರ ಬೆಲೆ ಬಂದು 15ರಿಂದ 60,000 ರೂಪಾಯಿಗೂ ಬೆಲೆ ಇರುತ್ತೆ. ಪ್ರತಿಯೊಂದು ವೆರೈಟಿನೂ ಕೂಡ ಭಾಳ ಭಾಳ ಕ್ಲಾಸ್ ಆಗಿದೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 12,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೇನೆ. ದಯವಿಟ್ಟು ತಪ್ಪದೆ ಮಿಸ್ ಮಾಡದೆ ನಮ್ಮ ವಿಡಿಯೋನ ವೀಕ್ಷಣೆ ಮಾಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.